ನೋಡೋಣ. ಈ ದಿನ shivamogga ಜಿಲ್ಲೆಗೆ ಆರೆಂಜ್ ಅಲರ್ಟ್ ಅನ್ನ ನೀಡಲಾಗಿದೆ. ನಗರದ ಹಲವಾರು ಕಡೆ ಮಳೆಯ ಆರ್ಭಟ ಆರಂಭವಾಗಿದೆ. ಬೆಳಗ್ಗೆಯಿಂದಲೇ ಬಿಡುವು ಕೊಟ್ಟು ಸುರಿತಾ ಇರುವಂತಹ ಮಳೆರಾಯ. ಹೊಸನಗರ, ಸಾಗರ, thirthahalli ಯೂ ಕೂಡ ಮಳೆಯ ಪ್ರಮಾಣದಲ್ಲಿ ಹೆಚ್ಚಳವಾಗಿದೆ. ದೋ ಅಂತ ಮಳೆರಾಯ ಸುರಿತಾ ಇದ್ದಾನೆ. ಭಾರೀ ಮಳೆಯ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ನೀಡಿರುವ ಬೆನ್ನಲ್ಲೇ shivamogga ಜಿಲ್ಲೆಯಾದ್ಯಂತ ಮಳೆಯ ಆರ್ಭಟ ಶುರುವಾಗಿದೆ. ಅದರಲ್ಲೂ ಪ್ರಮುಖವಾಗಿ ಸಾಗರ, ಹೊಸನಗರ, thirthahalli ಭಾಗದಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗಿದೆ.
ಏನು ಅಷ್ಟೇ ಅಲ್ಲಿ ನಮ್ಮ ಹತ್ರ ತಗೊಂಡ್ಬಿಟ್ಟಿದ್ರೆ ಇಂಜಿನಿಯರ್ ಅದು
ಕಳೆದ ಒಂದು ವಾರದಿಂದ ಮಲೆನಾಡಿನಲ್ಲಿ ಮಳೆಯ ಪ್ರಮಾಣ ತಗ್ಗಿತ್ತು. ಆದ್ರೆ ಇದೀಗ ಇವತ್ತಿನಿಂದ ಮಳೆಯ ಅಬ್ಬರ ರಾಜ್ಯದಾದ್ಯಂತ ಶುರುವಾಗಿದೆ. ಅದೇ ರೀತಿಯಾಗಿ ಮಲೆನಾಡಿನ ಜಿಲ್ಲೆಗಳಾಗಿರುವಂತಹ shivamogga, ಚಿಕ್ಕಮಗಳೂರು ಭಾಗದಲ್ಲಿಯೂ ಕೂಡ ಮಳೆಯ ಆರ್ಭಟ ಹೆಚ್ಚಾಗಿದೆ. ಇವತ್ತು ಬೆಳಗ್ಗೆಯಿಂದಲೇ ಅಲ್ಲಲ್ಲಿ shivamogga ಜಿಲ್ಲೆಯಾದ್ಯಂತ ಮಳೆ ಸುರಿತಾನೆ ಇದೆ. shivamogga ನಗರದಲ್ಲಿ ಇದೀಗ ಮಳೆಯಾಗ್ತಾ ಇದ್ದು ಆ ದೃಶ್ಯಗಳನ್ನ ನೀವೆಲ್ಲರೂ ಕೂಡ ವೀಕ್ಷಣೆ ಮಾಡ್ತಾ ಇರಬಹುದು. shivamogga ನಗರದಾದ್ಯಂತ ಧೋ ಅಂತ ಮಳೆರಾಯ ಸುರಿತಾ ಇದ್ದಾನೆ. ಇನ್ನು thirthahalli, ಸಾಗರ, ಹೊಸನಗರ ಭಾಗದಲ್ಲಿಯೂ ಕೂಡ ಮಳೆ ಉತ್ತಮವಾಗಿ ಆಗ್ತಾ ಇದೆ.
ಇದು ಇದೆಯಲ್ಲ, ಇದು ಇವ್ರ ಹತ್ರ ಇದೆಯಲ್ಲ, ರಾಜೇಶ್ ಹತ್ರ ಇದೆಯಲ್ಲ.